Hello friends, welcome back to my channel. ಬನ್ನಿ, ಇವತ್ತು ನಿಮಗೊಂದು ಹೊಸ ಅಪ್ಡೇಟ್ನೊಂದಿಗೆ ಬಂದಿದ್ದೀವಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವಿನ್ನೂ ಹೊಸದಾಗಿ ನಮ್ಮ ಚಾನಲ್ನ ಸ್ಟಾ ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ ತಡ ಮಾಡದೆ. ತಂದೆ ತಾಯಿ ಅಥವಾ ಮುತ್ತಾತನ ಅಥವಾ ಪೂರ್ವಜರ ಆಸ್ತಿಯನ್ನು ನಮ್ಮ ಹೆಸರಿಗೆ ಮಾಡಿಕೊಳ್ಳುವ ಮೊದಲು ಮೊದಲು ಕೇಳುವ ಕೇಳುವುದೇ ಅವರ ಮರಣ ಪ್ರಮಾಣದ ಪತ್ರವನ್ನು. ಹಾಗೂ ಹಳೆಯ ಕಾಲದಲ್ಲಿ ಮರಣ ಮತ್ತು ಜನನ ಪ್ರಮಾಣ ಪತ್ರ ಎರಡೂ ಕೂಡ ಇರಲಿಲ್ಲ. ಪೂರ್ವಜರ ಹೆಸರಿನಲ್ಲಿ ಮನೆ, ಆಸ್ತಿ ಇತ್ಯಾದಿ ಕಟ್ಟಡಗಳು ಆಸ್ತಿಯನ್ನು ಅವರು ಹೊಂದಿದ್ದರೆ ಪ್ರಸ್ತುತ ವಾರಸುದಾರರು ಅಥವಾ ಮೊಮ್ಮಕ್ಕಳು ತಮ್ಮ ಹೆಸರಿಗೆ ಮಾಡಿಕೊಳ್ಳಬೇಕೆಂದರೆ ಮರಣ ಹೊಂದಿರುವ ಪೂರ್ವಜರ ಮರಣ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕಾಗುತ್ತದೆ. ಹಾಗೂ ಮರಣ ಪ್ರಮಾಣ ಪತ್ರವನ್ನು ಪಡೆದುಕೊಳ್ಳಲು ಮರಣ ಹೊಂದಿದವರ ಯಾವುದಾದರೂ ಸರ್ಕಾರಿ ವಿತರಿಸಿದ ಗುರುತಿನ ಚೀಟಿಯನ್ನು, ಐಡೆಂಟಿಫಿಕೇಷನನ್ನು ಸಲ್ಲಿಸಬೇಕಾಗುತ್ತದೆ. ಆದರೆ ತುಂಬ ಜನರ ಬಳಿ ತಮ್ಮ ಪೂರ್ವಜರ ಆಸ್ತಿ ಮಾತ್ರ ಇರುತ್ತದೆ, ಆದರೆ ಅವರಿಗೆ ಸಂಬಂಧಪಟ್ಟ ಯಾವುದೇ ಗುರುತಿನ ಚೀಟಿಗಳನ್ನು ಹೊಂದಿರುವುದಿಲ್ಲ. ಆದರೆ ಅಂತಹ ಆಸ್ತಿಯನ್ನು ನಿಮ್ಮ ಹೆಸರಿಗೆ ಹೇಗೆ ಮಾಡಿಕೊಳ್ಳಬೇಕು ಎಂಬುದೇ ಈಗಿನ ಒಂದು ದೊಡ್ಡ ಪ್ರಶ್ನೆಯಾಗಿದೆ. ನಿಮ್ಮ ಬಳಿ ಪೂರ್ವಜರ ಯಾವುದೇ ಗುರುತಿನ ಚೀಟಿ ಇಲ್ಲದಿದ್ದರೂ ನಿಮ್ಮ ಹೆಸರಿಗೆ ಹೇಗೆ ಮಾಡಿಕೊಳ್ಳುವುದು ಎಂದು ತಿಳಿಸುತ್ತೇನೆ, ಬನ್ನಿ. ಹಾಗೆ ವಿಡಿಯೋಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನಿಮ್ಮ ಹೆಸರಿಗೆ ಹೇಗೆ ವರ್ಗಾವಣೆ ಮಾಡಿಕೊಳ್ಳುವುದು ಎಂದು ತಿಳಿಯೋಣ ಬನ್ನಿ. ಅಜ್ಜ ಅಜ್ಜಿಯಿಂದ ಪಡೆದ ಆಸ್ತಿಯನ್ನು ಪೂರ್ವಜರ ಆಸ್ತಿ ಎಂದು ಕರೆಯುತ್ತಾರೆ. ಹಾಗೆ ತಂದೆ ತಾಯಿ ಆಸ್ತಿಯನ್ನು ಪಿತ್ರಾರ್ಜಿತ ಆಸ್ತಿ ಎನ್ನುತ್ತಾರೆ. ಹಾಗೂ ಈ ವಿಷಯದ ಬಗ್ಗೆ ತುಂಬ ಜನರಿಗೆ ಹೆಚ್ಚಿನ ಜ್ಞಾನ ಇರುವುದಿಲ್ಲ. ಸ್ಥಿರ ಆಸ್ತಿಯ ಮಾಲೀಕರ ಮರಣದ ನಂತರ ಕಾನೂನುಬದ್ಧವಾಗಿ ಮುಂದಿನ ಪೀಳಿಗೆಯ ಜನ ತಮ್ಮ ಹೆಸರಿಗೆ ಕಾನೂನುಬದ್ಧವಾಗಿ ತಮ್ಮ ಹೆಸರಿಗೆ ವರ್ಗಾವಣೆ ಮಾಡಿಕೊಳ್ಳುತ್ತಾರೆ. ಆಸ್ತಿಯನ್ನು ಆಸ್ತಿಗೆ ಸಂಬಂಧಿಸಿದ ಹಕ್ಕು ಹಾಗೂ ಹಕ್ಕಿಗೆ ಸಂಬಂಧಿಸಿದ ಕಾನೂನು ನಿಯಮಗಳನ್ನು ತಿಳಿದುಕೊಂಡಿರುವುದು ಉತ್ತಮವಾಗಿರುತ್ತದೆ. ಹಾಗೂ ಪಿತ್ರಾರ್ಜಿತ ಮತ್ತು ಪೂರ್ವಜರ ಆಸ್ತಿಯ ಹಕ್ಕುಗಳನ್ನು ತಿಳಿದುಕೊಳ್ಳುವುದು ಕೂಡ ಉತ್ತಮ. ಪೂರ್ವಜರ ಆಸ್ತಿಯನ್ನು ಹೇಗೆ ವರ್ಗಾಯಿಸುವುದು ಹಾಗೂ ಪೂರ್ವಜರ ಆಸ್ತಿ ಕೇವಲ ನೋಂದಣಿ ಮಾಡಿಸಿದರೆ ಮಾತ್ರ ಪೂರ್ವಜರ ಆಸ್ತಿ ಹಕ್ಕುಗಳು ಮತ್ತು ಮಾಲೀಕತ್ವ ವರ್ಗಾವಣೆ ಮಾಡಿದರೆ ಮಾತ್ರ ಹಕ್ಕುಗಳು ಸಿಗುವುದಿಲ್ಲ. ಕೆಲವೊಂದು ರೂಪಾಂತರಗಳನ್ನು ಮಾಡಿದರೆ, ಬದಲಾವಣೆಯನ್ನು ಮಾಡಿದರೆ ಮಾತ್ರ ಆಸ್ತಿಯ ಹಕ್ಕುಗಳು ಸಿಗುತ್ತದೆ ಹಾಗೂ ಮಾಲೀಕತ್ವವೂ ಕೂಡ ಸಿಗುತ್ತದೆ. ಇಡೀ ಆಸ್ತಿಯನ್ನು ಕಾನೂನುಬದ್ಧವಾಗಿ ಉತ್ತರಾಧಿಕಾರಿಗಳ ಸಂಖ್ಯೆ ಪ್ರಕ್ರಿಯೆ ಹೇಗೆ ನಡೆಸುತ್ತದೆಯೋ ಎಂಬುದರ ಮೇಲೆ, ಪ್ರಕ್ರಿಯೆಯ ಮೇಲೆ ಇಡೀ ಅಂಶವು ಅವಲಂಬಿತವಾಗಿರುತ್ತದೆ. ಇಡೀ ಪೂರ್ವಜರ ಆಸ್ತಿಯನ್ನು ನಿಮ್ಮ ಹೆಸರಿಗೆ ನೋಂದಾಯಿಸುವುದು ಹೇಗೆ? ನಿಮ್ಮ ಪಿತ್ರಾರ್ಜಿತ ಪುರಾವೆಯನ್ನು ನೀಡಬೇಕು ಈ ಪ್ರಕ್ರಿಯೆಗೆ. ಆಸ್ತಿಯ ಮಾಲೀಕರು ವಿಲ್ ಮಾಡಿದರೆ ವಿಭಜನೆಯು ಸುಲಭವಾಗಿರುತ್ತದೆ. ಅದೇನಾದರೂ ಕಾನೂನು ಪ್ರಕ್ರಿಯೆಯ ವಿರುದ್ಧವಾಗಿ ವಿಲ್ ಮಾಡಿದರೆ ಅದನ್ನು ನೀವು ನ್ಯಾಯಾಲಯದಲ್ಲಿ ಪ್ರಶ್ನಿಸಬಹುದಾಗಿದೆ. ಮರಣ ಪ್ರಮಾಣ ಪತ್ರ ಇಲ್ಲದಿದ್ದರೆ ಹೇಗೆ ಆಸ್ತಿ ಪಡೆಯುವುದು?
ಹಾಗೂ ಯಾವುದೇ ವಿಲ್ ಇಲ್ಲದಿದ್ದರೂ ಪರಸ್ಪರ ಒಪ್ಪಿಗೆಯ ಮೂಲಕ ಆಸ್ತಿಯನ್ನು ಕಾನೂನುಬದ್ಧವಾಗಿ ಉತ್ತರಾಧಿಕಾರಿಗಳ ನಡುವೆ ವಿಭಜಿಸಬಹುದಾಗಿದೆ. ಹಾಗೂ ಈ ರೀತಿ ಕುಟುಂಬ ವಿಭಜನೆಯನ್ನು ಉಪನೋಂದಣಾ ಕಚೇರಿಯಲ್ಲಿ ಕುಟುಂಬ ಒಪ್ಪಂದದ ಮೂಲಕ ನೋಂದಾಯಿಸಬಹುದು. ಹಾಗೂ ಆಸ್ತಿ ಮಾಲೀಕತ್ವಕ್ಕೆ ಸಂಬಂಧಿಸಿದ ದಾಖಲೆಗಳನ್ನು ನೀಡಬೇಕು. ಹಾಗೆ ಸಮಯಕ್ಕೆ ವಿಲ್ ಮಾಡದಿದ್ದರೆ ಎಲ್ಲ ಕಾನೂನುಬದ್ಧ ಉತ್ ಉತ್ತರಾಧಿಕಾರಿಗಳು ಅಥವಾ ಉತ್ತರಾಧಿಕಾರಿಗಳಿಂದ ನಿರಾಕ್ಷೇಪಣೆ ಪ್ರಮಾಣ ಪತ್ರದೊಂದಿಗೆ ಅಫಿಡವಿಟ್ ಸಿದ್ಧಪಡಿಸಬೇಕು. ಹಾಗೂ ನೀವು ಯಾವುದೇ ಉತ್ತರಾಧಿಕಾರಿಗೆ ಸ್ಥಿರ ಆಸ್ತಿಯ ಇತ್ಯರ್ಥಕ್ಕಾಗಿ ಹಣವನ್ನು ನೀಡಿದ್ದರೆ ಅದಕ್ಕೆ ವರ್ಗಾವಣೆ ಪತ್ರದಲ್ಲಿ ಕೂಡ ನೀವು ನಮೂದಿಸಬೇಕಾಗುತ್ತದೆ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಅಲ್ಲಿಯವರೆಗೂ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you, bye bye.